ನಮಸ್ಕಾರ ಎಲ್ಲರಿಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತ್ ಅದೇನ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ಇವತ್ತು ನೋಡ್ರಿ ಇನ್ಸ್ಟಂಟಾಗಿ ಮಸ್ತಾಗಿ ಒಂದು ಸೂಪರ್ ಆಗಿರೋ ಖಾರ chapati ಹೆಂಗೆ ಮಾಡೋದಂತ ತೋರಿಸ್ತೀನಿ ಬರ್ರಿ. ಈಗ ಇದಕ್ಕೆ ಏನು ಬೇಕಪ್ಪ ಅಂದ್ರೆ ಗೋಧಿ ಹಿಟ್ರಿ. ನಾವು chapati ಮಾಡ್ತೀವಲ್ಲ, ಒಂದು ನಾಲ್ಕು chapati ಆಗುವಷ್ಟು ತೊಗೊಂಡೇನಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೊಂಡೇನ್ರಿ, ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನ್ರಿ. ಹಿಂಗೆ ಎಣ್ಣೆ ಹಾಕೊಳ್ಳೋದ್ರಿಂದ ಏನಾಗ್ತಾವಂದ್ರೆ chapati ಭಾಳ ಮೆತ್ತಗಾಗ್ತಾವು. ಹಾಗಾಗಿ ಎಣ್ಣೆ ಹಾಕಿ chapati ಹಿಟ್ಟನ್ನು ಕಲಿಸ್ಬೇಕು ನೋಡ್ರಿ. ಆಮೇಲೆ ಈಗ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಚಲೋತ್ನಂಗೆ ಈಗ ನಾವು chapati ಹದಕ್ಕೆ chapati ಹಿಟ್ಟಿನ ಹದಕ್ಕೆ ಹೆಂಗೆ ಕಲಿಸ್ಕೊತೇವಲ್ರಿ, ಸೇಮ್ ಹಂಗೆ ರೀ. ಭಾಳ ಗಟ್ಟಿನೂ ಅಲ್ಲ ಮೆತ್ತಗೂ ಅಲ್ಲ, ಮೀಡಿಯಮ್ ಆಗಿ ನಾವು ಕಲಸಿಟ್ಕೋಬೇಕು. ಈಗ ಚಪಾತಿಗೆಲ್ಲ ಮಾಡ್ತೀವಲ್ಲ ಹಂಗೆ ರೀ. ನೋಡ್ರಿ, ಸ್ವಲ್ಪನ ಹಿಟ್ಟು ಹಾಕಿ ಏನಂದ್ರೆ ಸಾರಿ ರೀ, ನೀರು ಹಾಕ್ಕೊಂತ ಹಾಕ್ಕೊಂತ ಇದನ್ನ ಕಲಿಸ್ಕೋಬೇಕು. ಫ್ರೆಂಡ್ಸ್, ಇದು ಏನಂದ್ರಪ್ಪ ಕಾಯಿಪಲ್ಯ ಏನು ಮಾಡ್ಲಾರ್ದಂಗೆ, ಪಲ್ಯ ಏನು ಮಾಡ್ಲಾರ್ದಾಗ ಮತ್ತು ಭಾಳ ಹಸಿವು ಆಗಿಬಿಟ್ಟಿರ್ತೈತಿ ಅಂಥ ಟೈಮಿಗೆ ಏನು ಮಾಡ್ಕೋಬೇಕಪ್ಪ ಅಂತ ಗೊತ್ತಾಗಂಗಿಲ್ಲ ರೀ. ಅವಾಗ ಈ ರೆಸಿಪಿ ಮಾಡ್ಕೋಬೇಕು ನೋಡ್ರಿ. kharad chapati ಇಷ್ಟು ರುಚಿನೂ ಆಗ್ತಾವ್ರಿ, ಮತ್ತು ಏನಂದ್ರೆ ಎಷ್ಟು ತಿಂತೇವೆ ಅನ್ನೋದ ಗೊತ್ತಾಗಂಗಿಲ್ಲ ರೀ. ಅಷ್ಟು ರುಚಿ ಅಂದ್ರೆ ಅಷ್ಟು ರುಚಿ ಆಗ್ತಾವ್ರಿ. ಬೇಕಂದ್ರೆ ಒಂದು ಸಲ ಮಾಡ್ಕೊಂಡು ನೋಡ್ರಿ. ಈಗ ನೋಡ್ರಿ, ಎಲ್ಲನೂ ಹಿಟ್ಟು ಹಿಂಗೆ ಕಲಸಿ ಇಟ್ಕೊಂಡೇನ್ರಿ. ಇದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಮುಚ್ಚಳ ಮುಚ್ಚಿ ಒಂದು ಅರ್ಧ ತಾಸು ಇದನ್ನ ನೆನೆ ಇಡಕ್ಕೆ ಬಿಟ್ಬಿಡ್ಬೇಕು ನೋಡ್ರಿ. ನಿಮ್ಗೆ ಟೈಮ್ ಇಲ್ಲಾಂದ್ರೆ ಒಂದು ಹತ್ತು ನಿಮಿಷರ ಇಡಬೇಕ್ರಿ. ಎಷ್ಟು ನೆನೀತದಲ್ರಿ ಹಿಟ್ಟು ಅಷ್ಟು ಮಸ್ತ್ ಆಗ್ತಾವೆ chapati. ಹಾಗಾಗಿ ನೋಡ್ರಿ, ಟೈಮ್ ಇಲ್ಲಾರ್ದಾಗಂತೂ ಭಾಳ ಫಾಸ್ಟಾಗಿ ಮಾಡ್ಕೋಬೋದು. ಈಗ ನಾನು ಒಂದು ಸಣ್ಣ ಬೌಲ್ ತೊಗೊಂಡೇನಿ ರೀ. ಆಮೇಲೆ ಒಂದು ಎರಡು ಚಮಚದಷ್ಟು ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದು ಖಾರ ರೆಡಿ ಮಾಡ್ಕೊಳ್ಳೋಣ. ಖಾರ ಚಪಾತಿಗಂದ್ರೆ ಖಾರ ಬೇಕಲ್ರಿ ಮತ್ತು, ಹಾಗಾಗಿ ಇದೊಂದು ಖಾರ ರೆಡಿ ಮಾಡಿ ಇಟ್ಕೊಳ್ಳೋಣ. ಇದಕ್ಕೆ ಬೇಕಂದ್ರೆ ನೀವು ಒಂದು ಸ್ವಲ್ಪ ಮಸಾಲ ಪುಡಿಯರ ಹಾಕೋಬೋದು, ಹಾಕ್ಕೊಂಡು ಕಲಸಿಟ್ಕೋಬೋದು. ಇಷ್ಟ ಇಲ್ಲ ಅಂದವ್ರು ಹಿಂಗೆ ಸಿಂಪಲ್ಲಾಗಿ ಮಾಡ್ಕೋಬೋದು ನೋಡ್ರಿ. ಈಗ ನಾನು ಒಂದು ಅರ್ಧ ತಾಸು ಆಗೈತ್ರಿ, ಹಿಟ್ಟನ್ನು ಚಲೋತ್ನಂಗೆ ನೆಂದೈತಿ. ಇದನ್ನ ಇವಾಗ ಏನಪ್ಪ ಅಂದ್ರೆ ಇನ್ನೊಂದು ಸಲ ಚಲೋ ನಂಗೆ ಕೈಲಿಂದ ನಾದ್ಕೋಬೇಕ್ರಿ. ನಾದ್ಕೊಂಡು ನಮ್ಗೆ ಎಷ್ಟು ಉಳ್ಳಿ ಬೇಕೋ ಅಷ್ಟು ಉಳ್ಳಿನ ಮಾಡಿ ಸೈಡಿಗೆ ತಕ್ಕೊಂಡು ಇಟ್ಕೋಬೇಕು ನೋಡ್ರಿ. ರೌಂಡ್ ರೌಂಡಾಗಿ ಉಳ್ಳಿ ಮಾಡಿ ಇಟ್ಕೋಬೇಕು. ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡತ್ತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋಸ್ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತಿ, ನೀವ ಮೊದಲು ನನ್ನ ವಿಡಿಯೋಸ್ನ ನೋಡ್ಬೋದ. ಭಾಳ ಈಸಿ ಈಸಿ ರೆಸಿಪಿ ರೀ, ಮತ್ತು ಮನ್ಯಾಗ ಇರೋ ಇಂಗ್ರೀಡಿಯೆಂಟ್ ಇನ್ಸ್ಟಂಟ್ ಭಾಳ ಈಸಿ ರೆಸಿಪೀಸ್ನ ಮಾಡಿ ತೋರಿಸ್ತೀನಿ ನಿಮ್ಗೆ. ನಿಮಗೂ ಭಾಳ ಯೂಸ್ ಆಗ್ತೈತಿ, ಬೆಗಿನರ್ಸಿಗಂತೂ ಭಾಳ ಯೂಸ್ ಆಗ್ತೈತಿ, ಬ್ಯಾಚುಲರ್ಸಿಗೂ ಭಾಳ ಯೂಸ್ ಆಗ್ತೈತಿ ಅನ್ಕೊತೀನಿ. ಹಾಗಾಗಿ ಒಟ್ಟು ಮಿಸ್ ಮಾಡ್ಲಾರ್ದ ವಿಡಿಯೋಸ್ ನೋಡಿರಿ. ಮತ್ತು ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೂ ಶೇರ್ ಮಾಡಿರಿ, ಅವ್ರಿಗೂ ಹೆಲ್ಪ್ ಆಗ್ತೈತಿ, ಹಂಗೆ ನನಗೂ ಸಪೋರ್ಟ್ ಸಿಗ್ತೈತಿ ಅಂತ ಹೇಳ್ತೀನಿ. ಈಗ ನೋಡ್ರಿ, ಇದು ಖಾರದ ಏನಂದ್ರೆ ಖಾರ ಎಣ್ಣೆ ಕಲಸಿಟ್ಕೊಂಡಿದ್ವಲ್ರಿ, ಇದು ಇಷ್ಟಿಷ್ಟ ರೌಂಡ್ ರೌಂಡಾಗಿ chapati ಮಾಡ್ಕೊಂಡು ಅದ್ರೊಳಗೆ ಹಿಂಗೆ ನೋಡ್ರಿ ಕೈಲಿಂದ ಚಲೋತ್ನಂಗೆ ಹಚ್ಕೋರಿ. ಸ್ಪೂನಿಂದ ಆದ್ರೆ ಚಲೋತ್ನಂಗೆ ಹಚ್ಕೊಳಕ್ಕೆ ಆಗಂಗಿಲ್ಲ, ಹಾಗಾಗಿ ಕೈಯಿಂದನ ಸ್ಪ್ರೆಡ್ ಮಾಡ್ಕೋಬೇಕು ನೋಡ್ರಿ. ಖಾರ ಎಣ್ಣೆ ಹಾಕಿರ್ತೇವಲ್ರಿ, ಇಷ್ಟು ರುಚಿ ಆಗ್ತೈತಲ್ರಿ ಇದು chapati. ಪಲ್ಯನ ಮಾಡೋದು ಬೇಡಪ್ಪ ಅನ್ನಿಸ್ಬಿಡ್ತೈತಿ, ಬರೀ ಇವನ್ನ ಮಾಡ್ಕೊಂಡು ತಿಂತೀವಿ. ಈಗ ನಾವು ನೋಡ್ರಿ ಯಾವಾಗಾರ ಈಗ chapati ತಿಂದರೆ ಎಷ್ಟು ತಿಂತೇವ್ರಿ, ಒಂದು ಎರಡು chapati ತಿಂತೇವಿ. ಇದು ಹಂಗಲ್ರಿ, ಇದು ಒಂದು ನಾಲ್ಕು chapati ತಿಂದ್ರೂ ಹೊಟ್ಟೆ ತುಂಬತೈತಿ ಅಂತ ಅನ್ಸಂಗಿಲ್ಲ, ಯಾಕಂದ್ರೆ ರುಚಿಯಾಗಿರ್ತಾವ್ರಿ, ಅಷ್ಟು ಮಸ್ತ್ ಆಗ್ತಾವೆ ನೋಡ್ರಿ. ಇದ್ರ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಹಿಂಗೆ ಪ್ರೆಸ್ ಮಾಡ್ಕೋಬೇಕ್ರಿ. ಈ ಕೊತ್ತಂಬರಿ ಸೊಪ್ಪಿಂದ ಟೇಸ್ಟ್ ಅಂತೂ ಇನ್ನೂ ಮಸ್ತ್ ಆಗ್ತೈತಿ. ಈಗ ನೋಡ್ರಿ ಒಂದು ಎರಡು ಸಲ ಇದನ್ನು ಮಡಚ್ಕೋಬೇಕು, ಅಂದ್ರೆ ಪದರ ಪದರಾಗಿ ಸಾಫ್ಟಾಗಿ ಮಸ್ತ್ ಆಗ್ತಾವ್ರಿ. ಈಗ ನೋಡ್ರಿ ಒಂದು ಸ್ವಲ್ಪ ಹಂಚಷ್ಟನ ಹಿಂಗೆ ಪ್ರೆಸ್ ಮಾಡ್ಕೋಬೇಕ್ರಿ, ಇಲ್ಲಾಂದ್ರೆ ಮತ್ತು ಖಾರ ಎಣ್ಣೆ ಹಚ್ಚಿರ್ತೀವಲ್ರಿ ಹೊರಗೆ ಬರ್ತೈತಿ. ಹಾಗಾಗಿ ಮತ್ತು ಈಗ ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಇದನ್ನು ಸಾವಕಾಶ ಲಟ್ಟಿಸ್ಕೋಬೇಕು ನೋಡ್ರಿ. ಭಾಳ ಫಾಸ್ಟ್ ಇದನ್ನು ಮಾಡ್ಕೋಬೇಡ್ರಿ, ಭಾಳ ಒತ್ತಿನೂ ಲಟ್ಟಿಸ್ಬೇಡ್ರಿ. ಮತ್ತು ದಂಡಿ ಅಷ್ಟನ ಸ್ವಲ್ಪ ಜಾಸ್ತಿ ಲಟ್ಟಿಸ್ಬೇಕು, ನಡು ಒಂದು ಸ್ವಲ್ಪ ಸ್ಲೋ ಆಗಿ ಮಾಡ್ಬೇಕ್ರಿ, ಯಾಕಂದ್ರೆ ಉಬ್ಬಿ ಬರ್ತಾವು, ಚಲೋ ಆಗ್ತಾವು ಪದರ ಪದರಾಗಿ. ಹಾಗಾಗಿ ದಂಡಿ ಸ್ವಲ್ಪ ಚಲೋತ್ನಂಗೆ ಲಟ್ಟಿಸ್ಕೋಬೇಕು ನೋಡ್ರಿ. ಇಲ್ಲೇ ನಾನು ತೋರ್ಸಾತೀನಿಲ್ಲ, ಹಿಂಗೆ ಮಾಡ್ಕೋರಿ. ಮತ್ತು ಏನಂದ್ರೆ ಯಾರ ಬಂದು ಏನಂದ್ರೆ ಟೈಮು ಇರಂಗಿಲ್ಲ ರೀ, ಭಾಳ ಹೊಟ್ಟಿನೂ ಹಸಿವಾಗ್ಬಿಟ್ಟಿರ್ತೈತಿ. ಅಂಥ ಟೈಮಿಗೆ ಏನು ಮಾಡ್ಕೋಬೇಕಪ್ಪ ಅಂತಲೂ ತಿಳಿಯಂಗಿಲ್ಲ. ಅಂಥ ಟೈಮಿಗೆ ಇವ್ನು ಮಾಡ್ಕೊಂಬಿಟ್ರೆ ನೋಡ್ರಿ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವು. ಮತ್ತು ನೀವು ಇದ್ರ ಮ್ಯಾಲೆ ಇದ್ರ ಮ್ಯಾಲೆ ಒಂದು ಸ್ವಲ್ಪ ಏನಪ್ಪ ಅಂದ್ರೆ ಖಾರ ಎಣ್ಣೆ ಹಿಂಗೆ ಹಾಕಿರ್ತೀವಲ್ರಿ, ಒಂದು ಸ್ವಲ್ಪ ಚಾಟ್ ಮಸಾಲ ಇದ್ರೆ ಅದನ್ನು ಉದುರ್ಸ್ಕೋಬೇಕು ನೋಡ್ರಿ, ಅದು ಮಸ್ತ್ ಆಗ್ತೈತಿ ರುಚಿ, ಟೇಸ್ಟ್ ಒಂಥರ ಡಿಫ್ರೆಂಟ್ ಹುಳಿ ಹುಳಿಯಾಗಿ ಡಿಫ್ರೆಂಟ್ ಟೇಸ್ಟ್ ಆಗ್ತೈತಿ ಉಪ್ಪು ಖಾರದ ಖಾರ ಎಣ್ಣೆ ಜೊತೆ ಇದ್ರೆ ನೀವು ಅದನ್ನು ಹಾಕೋರಿ. ಆಮೇಲೆ ಹಾಕ್ಕೊಂಡು ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋರಿ ನೋಡ್ರಿ, ಈಗ ತೋರ್ಸಾತಿನ್ಲ. ಆಮೇಲೆ ಕೈಯಿಂದ ಪ್ರೆಸ್ ಮಾಡಿಕೊಂಡು ಸೇಮ್ ಹಂಗಾರಿ ಇದೆ, ನಾನು ಒಂದು ಎರಡು ಮಾಡಿ ತೋರ್ಸಾತೀನಿ ನಿಮ್ಗೆ, ಅಂದ್ರೆ ಕರೆಕ್ಟಾಗಿ ಗೊತ್ತಾಗ್ತೈತಲ್ಲ. ಹಾಗಾಗಿ ಇದಕ್ಕೂ ಅಷ್ಟೇ ಮೇಲೆ ಒಣ ಹಿಟ್ಟು ಹಾಕ್ಕೊಂಡು ಸಾವಕಾಶ ಲಟ್ಟಿಸ್ಕೊರಿ, ಭಾಳ ಫಾಸ್ಟ್ ಏನು ಇದನ್ನು ಮಾಡಬೇಡ್ರಿ. ಫ್ರೆಂಡ್ಸ್, ಇನ್ನೊಂದು ಸಲ ಹೇಳತ್ತೀನಿ, ನನ್ನ ಚಾನಲಿಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೂ ಶೇರ್ ಮಾಡಿರಿ ಅಂತ ಹೇಳ್ತೀನಿ. ಈಗ ನೋಡ್ರಿ ಇಲ್ಲಿ ಇದು ಅಷ್ಟೇ ರೀ, ದಂಡಿ ಎಲ್ಲ ಲಟ್ಟಿಸ್ಕೋಬೇಕು. ನಡು ಒಂದು ಸ್ವಲ್ಪ ದಪ್ಪ ಇರ್ಬೇಕ್ರಿ, ನಡು ಭಾಳ ಲಟ್ಟಿಸಾಕ ಹೋಗ್ಬೇಡ್ರಿ, ಚಲೋ ಇದಾಗಂಗಿಲ್ಲ, ಉಬ್ಬಂಗಿಲ್ಲ. ಹಾಗಾಗಿ ನಾವು ನಾರ್ಮಲ್ chapati ಮಾಡಿದ್ರು ಅಷ್ಟೇ ನೋಡ್ರಿ, ದಂಡಿ ಅಷ್ಟೇ ಲಟ್ಟಿಸ್ಕೊಂಡ್ರೆ ಮಸ್ತ್ ಉಬ್ಬಿ ಬರ್ತಾವ್ರಿ. ಈಗ ನೋಡ್ರಿ chapati ರೆಡಿ ಆಗೈತಿ. ಮತ್ತು chapati ರೆಡಿ ಆಗೋ ಮಟ್ಟ ಇಲ್ಲೇ ಹಂಚುನು ಕಾಯಕ್ಕೆ ಇಟ್ಕೊಂಡೇನ್ರಿ, ಹಂಚುನು ಕಾದೈತಿ. ಇದಕ್ಕೀಗ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಈಗ ನಾವು ಲಟ್ಟಿಸಿ ಇಟ್ಕೊಂಡಿದ್ವಲ್ರಿ ಖಾರದ chapati, ಅದನ್ನು ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಚಲೋತ್ನಂಗೆ ಪ್ರೆಸ್ ಮಾಡ್ಕೊಂಡು ಚುಚ್ಗಾದಿಂದ ಎರಡೂ ಕಡೆನೂ ಚಲೋತ್ನಂಗೆ ಬೇಯಿಸ್ಕೋಬೇಕ್ರಿ. ನೋಡ್ರಿ ಇಲ್ಲಿ ಆಗಲೇ ಉಬ್ಬಿ ಬರಾಕತ್ತ. ಈ chapati ಉಬ್ಬಿಲ್ಲಪ್ಪ ಅಂದ್ರೂ ಪದರ ಆಗ್ತಾವ್ರಿ, ಮತ್ತು ತಿನ್ನಾಕ ಬಾಯಾಗ ಅಷ್ಟ ಮೆತ್ತಗಾಗ್ತಾವ ನೋಡ್ರಿ, ಫುಲ್ ಸಾಫ್ಟ್. ಅಂದ್ರೆ ಕೈಯಾಗ ಹಿಡ್ಕೊಂಡ್ರನ ಹಿಡ್ಕೊಂಡ್ಮೇಲೆನ ಕರಗ್ ಬಿಡ್ತಾವ್ರಿ, ಅಷ್ಟು ರುಚಿ ಆಗ್ತಾವ್ರಿ. ನೋಡ್ರಿಲೆ ಎರಡೂ ಕಲ ಕಡೆನೂ ಚಲೋತ್ನಂಗೆ ಪ್ರೆಸ್ ಮಾಡ್ಕೊತ ಪ್ರೆಸ್ ಮಾಡ್ಕೊತ ಬೇಯಿಸಿ ತೆಗೆದಿಟ್ಕೋಬೇಕ್ರಿ. ಈಗ ನಾ ತೋರ್ಸಾತೀನಲ್ಲ, ಹಿಂಗೆ ಮಾಡಿ ಈಗ ಬೆಂದೈತ್ರಿ ಆಲ್ರೆಡಿ. ಇದು ಸೈಡಿಗೆ ತೆಗೆದಿಟ್ಕೊಳ್ಳೋಣ. ನೋಡ್ರಿ, ಈಗ ನಾ ತೋರ್ಸಾತೀನಲ್ಲ, ಹಿಂಗೆ ಬೇಯಿಸ್ಬೇಕು chapati ನ. ಈಗ ನೆಕ್ಸ್ಟ್ chapati ನೂ ಹಿಂಗೆ ರೀ, ಸೇಮ್ ಎಣ್ಣೆ ಹಾಕ್ಕೊಂಡು ಹಾಕ್ಕೊಂಡು ಸೊಕಾಶ ಪ್ರೆಸ್ ಮಾಡ್ಕೊತ ಇದನ್ನು ಇದನ್ನು ಹಿಂಗೆ ಲಡ್ ಬೇಯಿಸ್ಕೋಬೇಕು. ಹಂಗೆ ನಿಮ್ಗೆ ಎಷ್ಟು chapati ಬೇಕು ನೋಡ್ರಿ, ಸೇಮ್ ಹಿಂಗೆ ಇದೇ ಥರನ ಮಾಡ್ಕೋಬೇಕು. ಎಷ್ಟು ಈಸಿ ಅಲ್ರಿ, ಭಾಳ ಅಂದ್ರೆ ಭಾಳ ಕಡಿಮೆ ಟೈಮ್ನಾಗ ಮಾಡ್ಬೋದು. ಪಲ್ಯ chapati ಮಾಡ್ಕೊಂಡು ಕುಂದ್ರ ಬದ್ಲಿ ಈ ಥರ ಒಂದು ಮಾಡ್ಕೊಂಡು ತಿಂದ್ರೆ ಅದರದ್ದು ರುಚಿನ ಬೇರೆ ಅಂತ ಹೇಳ್ತೀನಿ ನೋಡ್ರಿ. ನೋಡ್ರಿ, ಈಗ chapati ರೆಡಿ ಆಗ್ಯಾವು, ಖಾರದ chapati. ಇದ್ರ ಮ್ಯಾಲೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರೆ ಹೇಳ್ತೀನಲ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ. ಎಷ್ಟು chapati ತಿಂತೇವಿ ಅನ್ನೋದ ಗೊತ್ತಾಗಿಲ್ರಿ. ಮತ್ತು ನೀವು ಮಾಡ್ಕೊರಿ, ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ಸ್ನಾಗ ಬರುತ್ತೆ ತಿಳಿಸೋದು ಒಟ್ಟ ಮರಿಬೇಡ್ರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ನಿಮಗೆಲ್ಲ ಮಸ್ತ್ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ, ನಮಸ್ಕಾರ.